ಆಕಾಶದಲ್ಲಿ ನಡೆಯೋ ಕೌತುಕಗಳನ್ನ ಮತ್ತೆ ಖಗೋಳದ ವಿಸ್ಮಯಗಳನ್ನ ನೋಡೋದಕ್ಕೆ ನಿಮಗೆ ಏನಾದ್ರೂ ಕುತೂಹಲ ಇದೆಯಾ? ಹಾಗಾದ್ರೆ ನಿಮ್ಮಂಥವ್ರಿಗೆ ಒಂದು ಸಿಹಿ ಸುದ್ದಿನೇ ಇದೆ. ಫೆಬ್ರವರಿ ಹದಿನೇಳನೇ ತಾರೀಕು ಆಕಾಶದಲ್ಲಿ ಒಂದು ಅಪರೂಪದ ವಿದ್ಯಮಾನ ನಡೆಯುತ್ತೆ. ಅದೇ ಕಂಕಣ ಸೂರ್ಯಗ್ರಹಣ. ಈ ಸಮಯದಲ್ಲಿ ಸೂರ್ಯ ಒಂದು ಚಿನ್ನದ ಬಳೆಯ ರೀತಿ ಅಥವಾ ಬೆಂಕಿಯ ಉಂಗುರದಂತೆ ಗೋಚರವಾಗ್ತಾನೆ. ಇದು ಎರಡ್ ಸಾವಿರದ ಇಪ್ಪತ್ತಾರರ ಮೊದಲ ಸೂರ್ಯಗ್ರಹಣ. ಗ್ರಹಣ ಅಂದ ತಕ್ಷಣ ನಮ್ಮಲ್ಲಿ ಒಂದು ರೀತಿ ಭಯ ಶುರುವಾಗುತ್ತೆ, ಆತಂಕ ಇರುತ್ತೆ, ಅನೇಕ ಪ್ರಶ್ನೆಗಳು ಕೂಡ ಕ್ರಿಯೇಟ್ ಆಗುತ್ತೆ. ಈ ಗ್ರಹಣ ಭಾರತದಲ್ಲಿ ಕಾಣಿಸುತ್ತಾ? ಅವತ್ತು ಪೂಜೆ ಮಾಡಬೇಕಾ, ಊಟ ಮಾಡಬೇಕಾ, ಉಪವಾಸ ಮಾಡಬೇಕಾ, ಹೀಗೆ ಏನೇನೋ ಒಂದಷ್ಟು ಪ್ರಶ್ನೆಗಳಂತೂ ಸಹಜವಾಗಿ ಹುಟ್ಕೊಳ್ಳುತ್ತೆ. ಸೂರ್ಯ, ಚಂದ್ರ ಹಾಗೆ ಭೂಮಿ ಒಂದೇ ನೇರ ರೇಖೆಯಲ್ಲಿ ಬಂದಾಗ ಸೂರ್ಯಗ್ರಹಣ ಉಂಟಾಗುತ್ತೆ. ಆದರೆ ಈ ಸಲ ಚಂದ್ರ ಭೂಮಿಯಿಂದ ಸ್ವಲ್ಪ ದೂರದಲ್ಲಿರ್ತಾನೆ. ಹೀಗಾಗಿ ಚಂದ್ರನಿಗೆ ಸೂರ್ಯನನ್ನ ಸಂಪೂರ್ಣವಾಗಿ ಮರೆ ಮಾಡೋದಕ್ಕಾಗೋದಿಲ್ಲ. ಸೂರ್ಯನ ಕೇವಲ ಮಧ್ಯಭಾಗವನ್ನ ಮಾತ್ರ ಚಂದ್ರ ಮುಚ್ಚುತ್ತಾನೆ. ಆಗ ಸೂರ್ಯನ ಅಂಚುಗಳು ಬೆಂಕಿಯ ಉಂಗುರದಂತೆ ಪ್ರಕಾಶಮಾನವಾಗಿ ಕಾಣುತ್ತೆ. ಇದನ್ನೇ ಕಂಕಣ ಸೂರ್ಯಗ್ರಹಣ ಅಂತ ಹೇಳ್ತಾರೆ. ಭಾರತದಲ್ಲಿ ಕಾಣಿಸುತ್ತಾ, ಸೂತಕದ ನಿಯಮಗಳು ಅನ್ವಯಿಸುತ್ತಾ ಅಂತ ಕೇಳಿದ್ರೆ ಇದು ಭಾರತೀಯರಿಗೆ ಅತಿ ಮುಖ್ಯವಾದ ಪ್ರಶ್ನೆ. ಗೋಚರತೆ ಇಲ್ಲ ಅಂತ ಹೇಳ್ಬೋದು. ಈ ಅದ್ಭುತ ದೃಶ್ಯ ಭಾರತದಲ್ಲಿ ಅಥವಾ ಏಷ್ಯಾದ ಬಹುತೇಕ ಭಾಗಗಳಲ್ಲಿ ಗೋಚರವಾಗೋದಿಲ್ಲ. ಅಮೆರಿಕ ಮತ್ತು ವಿಶ್ವದ ಇತರ ಭಾಗಗಳಲ್ಲಿ ಮಾತ್ರ ಇದು ಕಾಣಿಸ್ಕೊಳ್ಳುತ್ತೆ. ಹಿಂದೂ ಧರ್ಮಶಾಸ್ತ್ರಗಳ ಪ್ರಕಾರ ಗ್ರಹಣ ನಮ್ಮ ಪ್ರದೇಶದಲ್ಲಿ ಬರಿಗಣ್ಣಿಗೆ ಕಾಣಿಸಿದ್ರೆ ಮಾತ್ರ ಸೂತಕದ ನಿಯಮಗಳು ಅನ್ವಯವಾಗತ್ತೆ. ಈ ಗ್ರಹಣ ಭಾರತದಲ್ಲಿ ಕಾಣಿಸದ ಕಾರಣ ಯಾವುದೇ ಸೂತಕ ಇರೋದಿಲ್ಲ. ದೇವಸ್ಥಾನಗಳನ್ನ ಬಂದ್ ಮಾಡೋದು, ಊಟ ಬಿಡೋದು ಅಥವಾ ವಿಶೇಷ ಧಾರ್ಮಿಕ ಆಚರಣೆಗಳನ್ನ ಮಾಡೋ ಅವಶ್ಯಕತೆ ಇಲ್ಲ ಅಂತ ಜ್ಯೋತಿಷ್ಶಾಸ್ತ್ರಜ್ಞರು ಹೇಳ್ತಾರೆ. ಈ ಗ್ರಹಣ ಪ್ರಕ್ರಿಯೆ ಒಟ್ಟು ಸುಮಾರು ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷಗಳ ಕಾಲ ಇರುತ್ತೆ. ಮಧ್ಯಾಹ್ನ ಮೂರು ಇಪ್ಪತ್ತಾರಕ್ಕೆ ಗ್ರಹಣ ಶುರುವಾಗುತ್ತೆ. ಸಂಜೆ ಐದು ನಲವತ್ತೆರಡರ ತನಕ ಸುಮಾರು ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ ಮಾತ್ರ ಇರುತ್ತೆ. ಇನ್ನು ಗ್ರಹಣ ಅಂತ್ಯವಾಗೋದು ಸಂಜೆ ಏಳು ಗಂಟೆ ಐವತ್ತೇಳು ನಿಮಿಷಕ್ಕೆ. ಭಾರತದಲ್ಲಿ ನೇರವಾಗಿ ಕಾಣಿಸದೇ ಇದ್ರೂ ತಂತ್ರಜ್ಞಾನದ ಸಹಾಯದಿಂದ ಇದನ್ನ ಮನೆಯಲ್ಲೇ ಕೂತು ನೋಡಬಹುದು. ಅಮೆರಿಕದ ಬಾಹ್ಯಾಕಾಶ ಸಂಸ್ಥೆ NASA ತನ್ನ ಅಧಿಕೃತ ಯೂಟ್ಯೂಬ್ ಚಾನೆಲ್ ಅಥವಾ ವೆಬ್ಸೈಟ್ನಲ್ಲಿ ಈ ಗ್ರಹಣದ ನೇರ ಪ್ರಸಾರವನ್ನು ಕೂಡ ಮಾಡುತ್ತೆ. ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.